ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾವು ನಮ್ಮ ಪಾಪು ಸ್ಕೂಲ್ ಹತ್ರ ಬಂದಿದ್ದೀವಿ ಇವತ್ತು. ಇದು ನೋಡಿ, ಸೆಕ್ಯೂರಿಟಿ ಅವರು ಕೂತ್ಕೊಳ್ಳೋಕ್ಕೆ ಜಾಗ ಇದು. ಸಮ್ಮರ್ಗೆ ಒಂದು ಶೆಡ್ ಥರ ಹಾಕ್ಬಿಟ್ಟು ಅವ್ರಿಗೆ ಫ್ಯಾನ್ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ, ಚೇರ್ ಟೇಬಲ್ ಎಲ್ಲ. ನಾವಿವತ್ತು ಸ್ಕೂಲ್ಗೆ ಬಂದಿರೋ ರೀಸನ್ ಏನಂತ ಅಂದರೆ, ಅವ್ರು ನಮಗೆ Quilt ಮೆಟೀರಿಯಲ್ಸ್ನ ಕೊಡ್ತೀವಿ ಅಂತ ಹೇಳಿದ್ರು. ಲೈಕ್ ಅಂದರೆ ಮಗುದು ಯೂನಿಫಾರ್ಮು, ಬ್ಯಾಗು ಅದೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಸ್ಕೂಲ್ ಹತ್ರ ಬಂದಿದ್ದೀವಿ. ಇದು ಸ್ಕೂಲ್ ಎಂಟ್ರೆನ್ಸು, ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ತೀರ. ಸೊ ಇದು ಸ್ಕೂಲ್ ಎಂಟ್ರೆನ್ಸಲ್ಲಿ ನಾವು ವೇಟ್ ಮಾಡ್ತಿದ್ದೀವಿ. ಸೊ ನಮ್ಮ ಪಾಪದ ಸ್ಕೂಲ್ ಯೂನಿಫಾರ್ಮ್ ಬಂತು. ಸೊ ಇದರ ಒಳಗಡೆ ಕಂಪ್ಲೀಟಾಗಿ ಎಲ್ಲ ಯೂನಿಫಾರ್ಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ ಮನೆಗೆ ಹೋಗಿ. ಜೊತೆಗೆ ಎರಡು ಸ್ವೈಪ್ ಕಾರ್ಡ್ಸ್ನ ಕೊಟ್ಟರು ನಮಗೆ. ಮಗುನ ಯಾರು ಕರ್ಕೊಂಬರ್ತಾರೆ ಸ್ಕೂಲಿಂದ ಅಂತ ಕೇಳ್ಕೊಂಡು ಪಪ್ಪ ಮಮ್ಮ ಇಬ್ಬರೇ ಅಂತ ಹೇಳೋದಕ್ಕೆ ಸೊ ಇಬ್ರಿಗೂ ಒಂದೊಂದು ಸ್ವೈಪ್ ಕಾರ್ಡ್ನ ಕೊಟ್ಟಿದ್ದಾರೆ. ನಾನು ನನ್ನ ಹಸ್ಬೆಂಡ್ ಬಿಟ್ಟರೆ ಇನ್ನು ಬೇರೆ ಯಾರು ಹೋದ್ರೂ ಮಗುನ ಕಳಿಸೋದಿಲ್ಲ. ಎಂಟ್ರೆನ್ಸಲ್ಲಿ ಸ್ವೈಪ್ ಕಾರ್ಡ್ ಇರುತ್ತೆ, ಜೊತೆಗೆ ನಮ್ಮದು ಫೇಸ್ ಐಡಿ ಕೂಡ ಇಲ್ಲಿ ಎಂಟ್ರೆನ್ಸಲ್ಲಿ ಹಾಕೋಬೇಕು ಅಂತ ಹೇಳಿದ್ದಾರೆ. ಲೈಕ್ ಮುಂದೆ ನಾವು ಅದನ್ನು ಅಪ್ಡೇಟ್ ಮಾಡಿಸ್ಬೇಕು. ಇದ್ರ ಬಗ್ಗೆ ನಾನು ಮುಂದಿನ ವ್ಲಾಗ್ಲಿ ಡೀಟೇಲ್ ಆಗಿ ಹೇಳ್ತೀನಿ.
ಇವಾಗ ನಮ್ಮ ಸನ್ಮಯ್ಗೆ LKG. So ಇಲ್ಲಿ LKG UKG ಅಂತ ಕರೆಯಲ್ಲ, K1 K2 K3 ಆ ಥರ ಕರೀತಾರೆ. ಲೈಕ್ ಜೂನಿಯರ್, ಮಿಡಲ್ ಮತ್ತು ಸೀನಿಯರ್, ಅಂದರೆ UKG ಅವ್ರನ್ನ ಸೀನಿಯರ್ ಅಂತ ಕರೀತಾರೆ. ಈಗ ನಾವು ನಮ್ಮ ಪಾಪುದು ಒಂದಷ್ಟು Quilt ಮೆಟೀರಿಯಲ್ಸ್ನ ನಾವು ಸ್ಕೂಲಿಂದ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಆ Quilt materials ಅಂತಂದರೆ ಅದ್ರಲ್ಲಿ ಯೂನಿಫಾರ್ಮ್ ಇರುತ್ತೆ, ಬ್ಯಾಗ್ ಇರುತ್ತೆ, ಜೊತೆಗೆ ನ್ಯಾಪಿಂಗ್ ಟೈಮ್ ಅಂತ ಹೇಳ್ತೀವಲ್ಲ, ಅಂದರೆ ಅವ್ರಿಗೆ ಊಟ ಆದಮೇಲೆ ನಿದ್ದೆ ಮಾಡಿಸ್ತಾರೆ ಮಕ್ಕಳಿಗೆ, ಸ್ವಲ್ಪ ಹೊತ್ತು 1-2 ಅವರ್ಸ್ ನಿದ್ದೆ ಮಲಗಿಸ್ತಾರೆ. ಸೊ ಆ ನ್ಯಾಪಿಂಗ್ ಟೈಮ್ಗೆ ಬೇಕಾಗಿರುವಂಥ ಬ್ಲ್ಯಾಂಕೆಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದನ್ನು ನಿಮ್ಮ ಹತ್ರ ನಾನು ಇವಾಗ ತೋರಿಸ್ತೀನಿ. Chinaದಲ್ಲಿ LKG UKG ಮತ್ತು ಪ್ರೀ KG ಮಕ್ಕಳಿಗೆ ಸೊ ಯಾವ ಥರ ಯೂನಿಫಾರ್ಮ್ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ನಾನು ಇವಾಗ ಶೇರ್ ಮಾಡ್ತಿದ್ದೀನಿ. ಫಸ್ಟ್ ಯಾವ್ದ್ರಿಂದ ಸ್ಟಾರ್ಟ್ ಮಾಡೋಣ ಚಿನ್ನಿ? ಯೂನಿಫಾರ್ಮ್ ತೋರಿಸೋಣ ಫಸ್ಟು. ಈಗ ನಮ್ಮ ಪಾಪುದು ಫಸ್ಟು ಯೂನಿಫಾರ್ಮ್ ತೋರಿಸ್ತೀವಿ. ಈಗ ಚಿನ್ನಿ ಎತ್ಕೊಳ್ಳಿ ಯೂನಿಫಾರ್ಮ್ ನಿಮ್ಮದು.
ನೋಡಿ
ಇಲ್ಲಿ ಇದು ನಮ್ಮ ಸನ್ಮೈದು ಯೂನಿಫಾರ್ಮ್. ಇದು ಬಂದು ಇವಾಗ ಆಟಮ್ ಸೀಸನ್ದು, ಚಳಿಗಾಲದಲ್ಲ, ಆಟಮ್ ಅಂದರೆ ಬೇಸಿಗೆ ಕಳೆದು ಚಳಿಗಾಲಕ್ಕೆ ಚೇಂಜ್ ಆಗುವಾಗ ಇಲ್ಲಿ ಆಟಮ್ ಸೀಸನ್ ಅಂತ ಹೇಳ್ತಾರೆ.
ಇದು ಚಳಿಗಾಲದು.
ಜೊತೆಗೆ ಹಬ್ಬ ಕೂಡ ಮಾಡ್ತಾರೆ ಇಲ್ಲಿ ಸೆಪ್ಟೆಂಬರಲ್ಲಿ, ಮಿಡ್ ಆಟಮ್ ಫೆಸ್ಟಿವಲ್ ಅಂತ. ಸೊ ಸೆಪ್ಟೆಂಬರ್ನ ಯೂನಿಫಾರ್ಮ್ ಇದು. ಆಲ್ಮೋಸ್ಟ್ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ಗೆ ಹಾಕೊಳ್ಳೋವಂಥ ಯೂನಿಫಾರ್ಮ್ ಇದು. ಶರ್ಟ್ ಒಂದು ತೋರಿಸ್ತೀನಿ, ಮಿಕ್ಕಿದ್ದು ಸಮ್ಮರ್ದೆಲ್ಲ ಸೇಮ್ ಹಾಗೆ ಇರುತ್ತೆ ಇದು. ನಮ್ಮ ಸನ್ಮೈ ಸ್ಕೂಲ್ ಹೆಸರು ವಿಕ್ಟೋರಿಯಾ ಅಂತ, ವಿಕ್ಟೋರಿಯಾ ಕಿಂಡರ್ ಗಾರ್ಡನ್. ಸೊ ಸ್ಕೂಲ್ನ ಲೋಗೋ ಬಂದು ಲಯನ್, ಸಿಂಹ.
ಇದು ಪ್ಯಾಂಟ್, ಇದು
ಪ್ಯಾಂಟ್ ಅಲ್ಲ, ಶಾರ್ಟ್ಸ್ ಆಲ್ಮೋಸ್ಟ್ ಪ್ಯಾಂಟ್ ಇದು. ಸೊ ಇದು ಪ್ಯಾಂಟು, ಎಲ್ಲ ಕಡೆ ವಿಕ್ಟೋರಿಯಾ ಅಂತ ಬರೆದಿದ್ದಾರೆ. ಸೊ ಬ್ಲೂ ಪ್ಯಾಂಟ್ಗೆ ಯೆಲ್ಲೋ ಕಲರ್ ಶರ್ಟು, ಆಟಮ್ ಸೀಸನ್ಗೆ ಇವ್ರಿಗೆ ಯೂನಿಫಾರ್ಮ್ ಇದು. ಸೊ ಅದರಲ್ಲೇ ಸೇಮ್ ಅದೇ ಥರ ಯೂನಿಫಾರ್ಮಲ್ಲೇ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಸ್ವಲ್ಪ ಚಳಿ ಶುರು ಆಗುತ್ತೆ ಇಲ್ಲಿ. ಚಳಿ ಶುರು ಆದಾಗ ಇದನ್ನ ಹಾಕೋಬೇಕು. ಅಂದರೆ ತುಂಬ ಚಳಿ ಅಲ್ಲ, ಇದೊಂಚೂರು ಹಾಕ್ಬಿಡಿ ಕವರ್. ತುಂಬ ಚಳಿ ಅಲ್ಲ, ಸ್ವಲ್ಪ ಚಳಿ ಇದ್ದಾಗ ನೋಡಿ ನೀವು ಇಲ್ಲಿ ನೋಡ್ಬೋದು ಚೇಂಜಸ್ಸು. ಫುಲ್ ಹಾಮ್ ಇದೆ ಇಲ್ಲಿ.
ಈ ಶರ್ಟಲ್ಲಿ ಫುಲ್ ಆರ್ಮ್ ಕೊಟ್ಟಿದ್ದಾರೆ, ಮತ್ತು ಒಳಗಡೆನೂ ಸ್ವಲ್ಪ ತಿಕ್ಕಾಗಿದೆ. ಆ ಶರ್ಟಲ್ಲಿ ಸ್ವಲ್ಪ ಸೆಕೆಗಾಲಕ್ಕೆ ಹಾಕೊಳ್ಳೋ ಅಂಥ ಮಾಮೂಲಿ ಯೂನಿಫಾರ್ಮು, ಬಟ್ ಇದು ಸ್ವಲ್ಪ ಚಳಿ ಶುರು ಆದಾಗ ಈ ಯೂನಿಫಾರ್ಮ್ ಹಾಕೋಬೇಕು.
ಚಳಿ ಶುರು ಆಗಿದಾಗ ಇವು ಸೆಕೆಗಾಲಕ್ಕೆ ಈ ಥರ ಎಲ್ಲ ಕಲರ್ ಹಾಕೋಬಾರ್ದು.
ಪ್ಯಾಂಟ್ ತುಂಬ ದೊಡ್ಡದಾಯ್ತಾ ಅಂತ ಅವನಿಗಿದು. <laughs> ಸೊ ಇದು ಪ್ಯಾಂಟು ಸ್ವಲ್ಪ ಸೈಜ್ ದೊಡ್ಡದು ಅಂತ ಅನಿಸ್ತಿದೆ ನಮ್ಮ ಪಾಪುಗೆ. ನೋಡೋಣ, ಅವರು ನೋಡ್ಕೊಂಡು ಆದರೆ ನೋಡಿ ಅಂತ ಹೇಳಿದ್ದಾರೆ, ಆಗಲಿಲ್ಲ ಅಂತಂದರೆ ಎಕ್ಸ್ಚೇಂಜ್ ಮಾಡಿಸ್ಕೋಬೇಕು ಸೈಜಲ್ಲಿ. ಸೊ ಇದು ಸ್ವಲ್ಪ ಚಳಿ ಶುರು ಆದಾಗ ಈ ಬಟ್ಟೆ ಹಾಕೋಬೇಕು, ಈ ಯೂನಿಫಾರ್ಮು. ಇನ್ನು ತುಂಬ ಚಳಿ ಇರುತ್ತಲ್ಲ, like December, November, December, January, February ಆ ಟೈಮಲ್ಲೆಲ್ಲ ತುಂಬಾ ಚಳಿ ಇರುತ್ತೆ.
ನೋಡಿ ಇಲ್ಲಿ ಓಪನ್ ಮಾಡ್ತೀನಿ. ಇದು ನೋಡಿ ಇಲ್ಲಿ, ಇದು ನೋಡಿ,
ಸೊ ತುಂಬ ಮೈನಸ್ ಡಿಗ್ರಿ ಇರುತ್ತೆ.
ಇದು
ಸೊ ಅವಾಗ ಈ ಯೂನಿಫಾರ್ಮ್ ಹಾಕೊಳ್ಳೋದು.
ನೋಡಿ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನನ್ನ ಯೂನಿಫಾರ್ಮ್ ನೋಡಿ. ಸೊ ಇಲ್ಲಿ ತುಂಬ ತಿಕ್ಕಾಗಿದೆ, ಇದು ಕೂಡ ಫುಲ್ ಆರ್ಮು, ಒಳಗಡೆ ಈ ಥರ ತಿಕ್ಕಾಗಿರುತ್ತೆ. ಬರೀ ಇದೊಂದೇ ಅಲ್ಲ, ಇದ್ರ ಒಳಗಡೆ ಒಂದು ಇನ್ನರ್ಸ್ ಹಾಕೊಂಡು ಇದನ್ನ ಹಾಕೊಂಡು ಆಮೇಲೆ ಒಂದು ಜರ್ಕಿನ್ ಹಾಕೋಬೇಕು ಚಳಿಗಾಲದಲ್ಲಿ. ಸೊ ಇದು ಒಂದು ವಿಂಟರ್ನ ಯೂನಿಫಾರ್ಮ್ ಇದು. ಸೊ ಎಲ್ಲದರಲ್ಲೂ ಸೇಮ್ ಲೋಗೋ ಮತ್ತು ವಿಕ್ಟೋರಿಯಾ ಅಂತ ನೇಮ್ ಬರೆದಿದ್ದಾರೆ.
ಬಿಚ್ಚಿದಂತ
ಸನ್ಮಯ್ ಕಮ್ here. ಮತ್ತು ಇಲ್ಲೊಂದು ಸ್ವೆಟರ್ ಥರ ಕೊಟ್ಟಿದ್ದಾರೆ, ಒಳಗಡೆ ಹಿಂದ್ಗಡೆ ಒಂದು ವೈಟ್ ಯೂನಿಫಾರ್ಮ್ ಇದೆ. ನಾವೆಲ್ಲ ಸ್ಕೂಲ್ಗೆ ಹಾಕೋತಿದ್ವಲ್ಲ ವೈಟ್ ಕಲರ್ ವೆಡ್ನೆಸ್ಡೇ, ಸೊ ಆ ಥರ ಯೂನಿಫಾರ್ಮ್ ಇದೆ. ಸ್ವೆಟರ್ ಇದು ಚೆನ್ನಾಗಿದೆ, ಒಂದು ಸ್ವಲ್ಪ ಒಂಥರ ಚೆನ್ನಾಗಿದೆ ಇದು ಸ್ವೆಟರ್, ಉಲ್ಲನ್ ಸ್ವೆಟರ್ ಥರ ಇದೆ. ಸ್ವೆಟರ್ ಒಳಗಡೆ ಏನೋ ಒಂದು ಪ್ಯಾಂಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ನಮ್ಮ ಪಾಪುಗೆ ಆಲ್ಮೋಸ್ಟ್ ಎಲ್ಲ ಉದ್ದ ಥರನೇ ಅನ್ನಿಸ್ತಿದೆ ನನಗೆ, ತುಂಬ ಸೈಜ್ ದೊಡ್ಡದು ಅಂತ ಅನ್ನಿಸ್ತಿದೆ. ನೋಡೋಣ, ಒಂದ್ಸಲ ಕೇಳಬೇಕು ಅವ್ರಿಗೆ. ತುಂಬ ಉದ್ದ ಇದೆ ಪ್ಯಾಂಟ್ ಇದು. ಸೊ ಈ ಪ್ಯಾಂಟ್ಗೆ ಈ ಸ್ವೆಟರ್ನ ಕಾಂಬಿನೇಷನ್ ಆಗಿ ಕೊಟ್ಟಿದ್ದಾರೆ. ಇದೂ ಚಳಿಗಾಲದ್ದೇನೆ. ಯಾವತ್ತು ಯಾವತ್ತು ಯಾವ್ಯಾವ ಇವ್ನು ಹೇಳ್ತಾರೋ ಅದನ್ನ ಹಾಕೊಂಡ್ಬೇಕು. ಕಲರ್ ಡ್ರೆಸ್ ಕೂಡ ಇರುತ್ತೆ ಇವ್ರಿಗೆ, ಬಟ್ ಈ ಡ್ರೆಸ್ ಯಾವತ್ತಿನ ದಿನ ಹೇಳ್ತಾರೆ ಅವತ್ತಿನ ದಿನ ಹಾಕ್ಬೇಕಾಗುತ್ತೆ. ಪ್ರಾಬಬ್ಲಿ ವೆಡ್ನೆಸ್ಡೇನೇ ಇರ್ಬೋದಾ ಏನೋ ಗೊತ್ತಿಲ್ಲ ನನಗೆ. ಸೊ ಇದೊಂದು ಯೂನಿಫಾರ್ಮು, ಅಂದರೆ ಒಳಗಡೆ ಇದನ್ನ ಹಾಕ್ಬೇಕಾಗುತ್ತೆ ಅನ್ಸುತ್ತಲ್ವಾ? ಈ ಶರ್ಟ್ ಹಾಕ್ಬಿಟ್ಟು ಆಮೇಲೆ ಯೂನಿಫಾರ್ಮ್ ಇದು ಸ್ವೆಟರ್ ಹಾಕ್ಬೇಕಾಗುತ್ತೆ. ಪ್ರಾಬಬ್ಲಿ ಈ ಶರ್ಟ್ಗೆ ಈ ಪ್ಯಾಂಟ್ ಹಾಕ್ಬೇಕು ಅಂತ ಅನ್ಸುತ್ತೆ, ಆಮೇಲೆ ಅದ್ರ ಮೇಲೆ ಈ ಸ್ವೆಟರ್ ಹಾಕೋಬೇಕು ಅಂತ ಅನ್ಸುತ್ತೆ. ಸೊ ಇದನ್ನ ಯಾವ ದಿನ ಹೇಳ್ತಾರೆ ಅಂತ ಗೊತ್ತಿಲ್ಲ. ಒಂದು ಸೆಟ್ಟು ಚಳಿಗಾಲ ಸೆಕೆಗಾಲದ್ದು ಮತ್ತೆ ಸ್ವಲ್ಪ ಸಮ್ಮರ್ದು ತೋರಿಸಿದ್ದು.
ಹೇಳಲ್ಲ ನಿಮ್ಮ ಪಾಪು ಏನಾದ್ರು ತಕ್ಕೊಳ್ಳಿ ಅಂತ ಹೇಳಲ್ಲ ತಾನೆ?
ಇದು ಒಂದು ಸಪ್ರೇಟ್ ಯೂನಿಫಾರ್ಮು. ಇನ್ನು ಇಲ್ಲಿ ಇನ್ನೊಂದು ಪೇರ್ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ನೆವಿ ಬ್ಲೂಗೆ ವೈಟ್ ಶರ್ಟ್ ಕೊಟ್ಟಿದ್ದಾರೆ ಇದು. ಸೊ ಯಾವ್ಯಾವ ವಾರ ಏನೇನು ಹಾಕ್ಬೇಕು ಅಂತ ಗೊತ್ತಿಲ್ಲ, like Monday, Tuesday, Wednesday, Thursday, Friday, Saturday ರಜಾ ಇರುತ್ತೆ. ಸೊ ಇಲ್ಲಿ ಟೈ ಕೂಡ ಕೊಟ್ಟಿದ್ದಾರೆ, ಇದು ಯಾವತ್ತಿನ ದಿನ ಹಾಕಬೇಕು ಅಂತ ಗೊತ್ತಿಲ್ಲ.
ಈ ಥರ ಇದೆ ಇದು ಕೋಟ್ ಥರ ಇದೆ. ಕೋಟ್ಗೆ ಒಂದು ನಿಕ್ಕರ್ ಕೊಟ್ಟಿದ್ದಾರೆ. ಸೊ ಈ ಥರ ಬರುತ್ತೆ ಇದು ಕೆಳಗಡೆ. ಒಳಗಡೆಗೆ ಒಂದು ಶರ್ಟ್ ಇದೆ, ವೈಟ್ ಶರ್ಟು. ಸೊ ಈ ಥರ ಇದೆ ಇದು ಶರ್ಟು. ಸೊ ಇದು ಕೂಡ ಒಂದು ಯೂನಿಫಾರ್ಮು. ಯಾವ ದಿನ ಹಾಕಬೇಕು ಅಂತ ಗೊತ್ತಿಲ್ಲ, ಆದರೆ ಮೇ ಬಿ ಸಮ್ ಒಕೇಶನ್ ಏನಾದ್ರು ಇದ್ದರೆ, ಫಂಕ್ಷನ್ ಇವೆಂಟ್ಸ್ ಇದ್ದಾಗ ಹಾಕ್ತಾರ ಅಥವಾ ರೆಗ್ಯುಲರ್ ಆಗಿ ಹಾಕ್ತಾರ ಗೊತ್ತಿಲ್ಲ. ಅವ್ರ ಟೀಚರ್ ಹೇಳ್ಬೇಕು, ನಮಗಿನ್ನ ಇಂಟಿಮೇಟ್ ಮಾಡಿಲ್ಲ. ಸೊ ಅವ್ರು ಯಾವತ್ತು ಯಾವತ್ತು ಏನೇನು ಹಾಕಬೇಕು ಅಂತ ಹೇಳ್ತಾರೋ ಅವತ್ತಿನ ದಿನ ಹಾಕಿ ಕಳಿಸ್ಬೇಕು. ಇನ್ನು ಚಳಿಗಾಲ ಜಾಸ್ತಿ ಜಾಸ್ತಿ ದಿನ ಇರುತ್ತೆ ಅಂದರೆ ಚಳಿಗಾಲ ತುಂಬ ಡ್ಯೂರೇಷನ್ ಇರುತ್ತೆ, ಲೈಕ್ 8 ಮಂತ್ಸ್ ಇರುತ್ತೆ ಇಲ್ಲಿ ಚಳಿಗಾಲ. ಸೊ ಅದಕ್ಕೆ ಕೋಟ್ ಕೂಡ ಕೊಟ್ಟಿದ್ದಾರೆ ಮಕ್ಕಳಿಗೆ. ಲೈಕ್ ನಾವು ಸಪ್ರೇಟ್ ಕೋಟ್ಸ್ ಇರುತ್ತೆ ಮನೆಯಲ್ಲಿ ಹೊರಗಡೆ ಹಾಕೊಂಡು ಹೋಗೋಕ್ಕೆ, ಬಟ್ ಎಲ್ಲ ಯೂನಿಫಾರ್ಮ್ ಥರ ಇರಬೇಕು ಅಂತ ಅಂದ್ಬಿಟ್ಟು ಅವರು ಕೋಟ್ನ ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ದೊಡ್ಡದಿದೆ ಇದು ಕೋಟು. ಇದು ಮೋಸ್ಟ್ಲಿ ದೊಡ್ಡದಾಗುತ್ತೋ ಏನೋ ಗೊತ್ತಿಲ್ಲ ಅವನಿಗೆ, ನೋಡಬೇಕು. ಇಲ್ಲ ಕೋಟ್ ಆಗುತ್ತೆ ನನಗೆ ಇಷ್ಟು ಬೇಕು. ನೋಡ್ಬೋದು ನೀವು ಒಳಗಡೆ ಎಷ್ಟು ತಿಕ್ಕಾಗಿದೆ ಅಂತ. ಎಷ್ಟು ಚಳಿ ಇರುತ್ತೆ ಅಂದರೆ ಮೈನಸ್ ಡಿಗ್ರಿಗೆ ಹೋಗುತ್ತೆ. ಸೊ ಅದಕ್ಕೆ ಕೋಟ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಥರ ಇದೆ ಒಳಗಡೆ, ಬೆಚ್ಚಗಿರುತ್ತೆ. ಈ ಥರ ಹಾಕಿದ್ರೆ ಬೆಚ್ಚಗಿರುತ್ತೆ. ಉದ್ದ ಐತಲ್ಲ ಚಿನಿ. ಸೊ ಕೋಟು ತುಂಬ ಚೆನ್ನಾಗಿದೆ ತಿಕ್ಕಾಗಿ. ಚಳಿಗಾಲ ಜಾಸ್ತಿ ಡ್ಯೂರೇಷನ್ ಇರೋದ್ರಿಂದ ಈ ಸ್ಕೂಲಲ್ಲೇ ಯೂನಿಫಾರ್ಮ್ ಜೊತೆಗೇನೆ ಇಲ್ಲಿ ಕೋಟ್ಗಳನ್ನ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ಎಲ್ಲ ಮಕ್ಕಳು ಒಂದೇ ಥರ ಹಾಕ್ಲಿ, ಯೂನಿಕಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಕೋಟ್ನು ಕೂಡ ಯೂನಿಫಾರ್ಮ್ ಥರನೇ ಅಳವಡಿಸ್ಬಿಟ್ಟಿದ್ದಾರೆ ಈ ಸ್ಕೂಲಲ್ಲಿ. ಇನ್ನು ನೆಕ್ಸ್ಟು ನಾನು ನ್ಯಾಪಿಂಗ್ ಟೈಮ್ ಅಂತ ಹೇಳಿದೆ, ಮಕ್ಕಳಿಗೆ ಮಲಗಿಸ್ತಾರೆ ಅಂತ ಸ್ವಲ್ಪ ಹೊತ್ತು. ಸೊ ಅದಕ್ಕೆ ಇದು ದಿಮ್ ಕೊಟ್ಟಿದ್ದಾರೆ. ದಿಮ್ ಜೊತೆಗೆ ಇಲ್ಲಿ ಇದು ರಗ್ನ ಕೂಡ ನೋಡ್ಬೋದು ನೀವು. ಇಲ್ಲಿ ಬ್ಲ್ಯಾಂಕೆಟ್ಸ್ ಇದೆ, ಇದು ಕೂಡ ಕೊಟ್ಟಿದ್ದಾರೆ. 2 ಪೇರ್ಸ್ ಇರುತ್ತೆ. 15 ಡೇಸ್ಗೆ ಒಂದ್ಸಲ ನಮಗೆ ಮನೆಗೆ ಕೊಡ್ತಾರೆ ಒಗೆಯೋದಕ್ಕೆ. ಸೊ ನಾವು ವಾಶ್ ಮಾಡಿ ಕ್ಲೀನ್ ಮಾಡಿ ಒಣಗಿಸಿ ಅವ್ರಿಗೆ ರಿಟರ್ನ್ ತೊಗೊಂಡೋಗಿ ಕೊಡಬೇಕು. ನಾನು ಅವಾಗಲೇ ಗ್ರೀನ್ ಬ್ಯಾಗ್ ಏನು ಎತ್ಕೊಂಡ್ಬಂದಿದ್ದೆ ಇದರಲ್ಲಿ, ಸೊ ಆ ಬ್ಯಾಗಲ್ಲಿ ಹಾಕಿ ಕೊಡಬೇಕು. ಸೊ ಇಲ್ಲಿ ನೋಡ್ಬೋದು ನೀವು 3 ಪೇರ್ಸ್ ಇದೆ, ಒಂದು ಆಟಮ್ಗೆ, ಇನ್ನೆರಡು ಚಳಿಗಾಲಕ್ಕೆ ಅಂತ, ಒಂದು ಹಾಸ್ಕೊಳ್ಳೋಕ್ಕೆ, ಇನ್ನೆರಡು ಓದ್ಕೊಳ್ಳೋಕ್ಕೆ, ಆ ಥರ ಎಲ್ಲ ಕೊಟ್ಟಿದ್ದಾರೆ. ನಾವೆಲ್ಲ ಯೂಶುವಲ್ ಆಗಿ LKG UKG ಇದ್ದಾಗ ಟೇಬಲ್ ಮೇಲೆ ಏನಿರುತ್ತೆ ನ್ಯಾಪಿಂಗ್ ಟೈಮಲ್ಲಿ ಹಾಗೆ 1 ಅವರ್ ಮಲಗ್ತಾ ಇದ್ವಿ, ಟೇಬಲ್ ಮೇಲೇ ಮಲಗಿಸ್ತಾ ಇದ್ರು. ಲೈಕ್ ಅಂದರೆ ಕೂತ್ಕೊಳ್ಳೋ ಟೇಬಲ್ ಮತ್ತು ಇನ್ನೊಂದು ಟೇಬಲ್ ಇರುತ್ತಲ್ಲ ಮುಂದೆ, ಆ ಟೇಬಲ್ ಮೇಲೇ ಹಿಂಗೆ ಮಲಗ್ತಾ ಇದ್ವಿ. ಇವಾಗ ಮಕ್ಕಳಿಗೆಲ್ಲ ಬೆಡ್ ಅಂತೆಲ್ಲ ಸಪ್ರೇಟ್ ಮಾಡಿದ್ದಾರೆ. ಈಗ ನಮ್ಮ ಕಡೆನೂ ಎಲ್ಲ ಆಲ್ಮೋಸ್ಟ್ ಬಂದ್ಬಿಟ್ಟಿದೆ ನ್ಯಾಪಿಂಗ್ ಟೈಮ್ ಅಂತ ಬೆಡ್ ಎಲ್ಲ ಇಟ್ಟಿದ್ದಾರೆ ನಮ್ಮ ಕಡೆನೂ. ಸೊ ಚೈನಾದಲ್ಲೂ ಕೂಡ ತುಂಬ ತುಂಬ ಸುಮಾರು ವರ್ಷದಿಂದನೇ ಇಟ್ಟಿದ್ದಾರೆ ನ್ಯಾಪಿಂಗ್ ಟೈಮ್ ಅಂತ.
ಚಿಕ್ಕ ಬೆಡ್ಡು.
ಚಿಕ್ಕ ಬೆಡ್ ಚಿನಿ, ತುಂಬ ಪುಟ್ಟ ಮಂಚ.
ಇಲ್ಲಿ ದಾರದಲ್ಲಿ ದಾರ ಕಂಬಿ
ಮತ್ತು ಮಾಮೂಲಿ ರೋಪಲ್ಲಿ ಬೆಡ್ ಮಾಡಿರ್ತಾರಲ್ಲ, 4 ಕಂಬ ಹಾಕಿ ಈ ಥರ ದಾರದಲ್ಲಿ ಬೆಡ್ ಮಾಡಿರ್ತಾರಲ್ಲ, ಸೊ ಆ ಥರ ದಾರದ ಮೇಲೆ ಈ ಥರ ಬಟ್ಟೆಗಳ ಈ ಥರ ಬ್ಲ್ಯಾಂಕೆಟ್ ಹಾಕಿ ಲೈಕ್ ಒಂದೊಂದು ಒತ್ಕೊಳ್ಳೋಕ್ಕೊಂದು, ಹಾಸ್ಕೊಳ್ಳೋಕ್ಕೊಂದು, ತಲೆಗೊಂದು ಆ ಥರ ಕೊಟ್ಟಿದ್ದಾರೆ. ಸೊ ಒತ್ಕೊಳ್ಳೋಕ್ಕೆ 2 ಪೇರ್ಸ್ ಇದೆ. ಅದನ್ನು ನಾವು ವಾಶ್ ಮಾಡಿ ವಾಶ್ ಮಾಡಿ 15 ಡೇಸ್ಗೆ ಒಂದ್ಸಲ ಕೊಡಬೇಕಾಗುತ್ತೆ. ಸೊ ಇದು ಬ್ಲ್ಯಾಂಕೆಟು ಮತ್ತು ಇದು ಬ್ಲ್ಯಾಂಕೆಟ್ ಕವರು. ಸೊ ಈ ಬ್ಲ್ಯಾಂಕೆಟ್ ಏನಿದೆ,
ನಾನು ಯಾವಾಗ ವಿಶ್ ಮಾಡ್ತೀನಿ ಯಾವಾಗ ಕೊಡ್ಬೇಕಾಯ್ತದೆ.
ಹುಷ್ ಮಾಡ್ತೀಯ ನೀನು? ಸೊ ಹುಷ್ ಮಾಡಬಾರ್ದು. ಸೊ ಇದು ಬ್ಲ್ಯಾಂಕೆಟು ಮತ್ತು ಇದು ಬ್ಲ್ಯಾಂಕೆಟ್ ಕವರು. ಆಮೇಲೆ ಲಾಸ್ಟ್ ಇಲ್ಲಿ ಬ್ಯಾಗ್ ಇದೆ, ಸ್ಕೂಲ್ ಬ್ಯಾಗು. ಚಿನ್ನಿ ಓಪನ್ ಮಾಡ್ಲಾ ನಿನ್ನ ಸ್ಕೂಲ್ ಬ್ಯಾಗ್ನ?
ತೆಗಿಯಕ್ಕಾಗಲ್ಲ, ಮತ್ತೆ ತೆಗೆದು ನೋಡಕ್ಕಾಗಲ್ಲ, ಮತ್ತೆ ತೆಗ್ದು ವಾಪಸ್ ಒಳಗೆ ಹಾಕಕ್ಕಾಗಲ್ಲ.
ತೆಗೆದು ನೋಡ್ಲಾ ಹೇಗಿದೆ ಅಂತ? ಹೌದಾ? ಸೊ ಇದು ಸ್ಕೂಲ್ ಬ್ಯಾಗು ಈ ಥರ ಇದೆ. ಇದು ಚೆನ್ನಾಗಿದೆ ಕ್ವಾಲಿಟಿ. ಇದ್ರ ಮೇಲೂ ಲೋಗೋ ಎಲ್ಲ ಹಾಕಿದ್ದಾರೆ.
ಅದನ್ನ ಓಪನ್ ಮಾಡಿ ಫುಲ್ ದೊಡ್ಡದಾಗಿತ್ತಿದೆ, ಊದ್ಬೇಕು ಅನಿಸ್ತಿದೆ ಅದನ್ನ.
ಹಾಂ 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 ಇಲ್ಲಿ ವಿಕ್ಟೋರಿಯಾ ಎಜುಕೇಷನಲ್ ಕೋಆಪರೇಷನ್ ಅಂತ ಹಾಕಿದ್ದಾರೆ. ಸೊ ಇದೊಂದು ಸ್ಕೂಲ್ ಬ್ಯಾಗ್. ಮತ್ತು ಇಲ್ಲಿ ಹಿಂದ್ಗಡೆ ನೇಮ್ ಬರ್ಕೊಳಕ್ಕೆ ಕೊಟ್ಟಿದ್ದಾರೆ. ಸ್ಕೂಲ್ ಬ್ಯಾಗ್ ಏನು ಸ್ಪೆಷಲ್ ಇಲ್ಲ, ಜಸ್ಟ್ ಸ್ವಲ್ಪ ಆ ಸ್ಟೈಲಲ್ಲಿ ಚೇಂಜ್ ಇದೆ ಅಂತ ಹೇಳ್ಬೋದು ಅಷ್ಟೇ. ಅಂದರೆ ಏನು ಜಿಪ್ ಇರುತ್ತಲ್ಲ, ಆ ಜಿಪ್ಗೆ ಮೇಲ್ಗಡೆ ಒಂದೇ ಥರ ಕವರ್ ಆಗಿದೆ, ಲೋಗೋ ಮತ್ತು ಸ್ಕೂಲ್ ನೇಮ್ ಬರೆದಿದ್ದಾರೆ. ಸೊ ಇದಿಷ್ಟು ನಮ್ಮ ಸನ್ಮಯ್ ಸ್ಕೂಲ್ LKGಗೆ ಇರೋವಂಥ ಒಂದಷ್ಟು Quilt materials. ಶೂ ಗೊತ್ತಿಲ್ಲ, ಶೂ ಬಗ್ಗೆ ಇನ್ನೂ ಕೇಳಬೇಕು, ಅವ್ರನ್ನ ಹೊರಗಡೆ ತೊಗೋಬೇಕು ಅಥವಾ ಸ್ಕೂಲಲ್ಲೇ ಕೊಡ್ತಾರೆ ಏನು ಅಂತ ಅಂದ್ಬಿಟ್ಟು. ಇನ್ನು ಬುಕ್ಸ್ ಎಲ್ಲ ಹ್ಯಾಂಡಲ್ ಮಾಡಿಲ್ಲ ನಮಗೆ. ಸೊ ಬುಕ್ಸ್ ಎಲ್ಲ ಯಾವಾಗ ಕೊಡ್ತಾರೆ ಅಂತಲೂ ಕೇಳಬೇಕು. ಆಲ್ಮೋಸ್ಟ್ ಇನ್ನೊಂದು 3-4 ದಿನ ಒಂದು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಇನ್ನು ಸ್ವಲ್ಪ ಎಲ್ಲರೂ ಬ್ಯುಸಿ ಆಗಬೇಕಾಗುತ್ತೆ. ಮನೇಲಿದ್ದಾಗ ಮಕ್ಕಳು ಸ್ವಲ್ಪ ನಾವು ಆರಾಮಾಗಿರ್ತೀವಿ, ಅವರು ಆರಾಮಾಗಿರ್ತಾರೆ. ಇನ್ನು ಅವರು ಓಡಬೇಕು, ನಾವು ಓಡಬೇಕು ಅವರಿಂದ, ಆ ಥರ ಆಗುತ್ತೆ. ಸೊ ಇದಿಷ್ಟು Quilt materials. ಇನ್ನು ಬುಕ್ಸು ಮತ್ತು ಶೂ ಬಗ್ಗೆ ಒಂದಷ್ಟು
ಇಲ್ಲ, ನಾಳೆ ನನ್ನ ಸ್ಕೂಲ್ ಸ್ಟಾರ್ಟ್ ಆಗತ್ತೆ.
ನಾಳೆ ಸ್ಟಾರ್ಟ್ ಆಗುತ್ತಾ? ಸೊ ಅದಷ್ಟು ನಾವು ವಿಚಾರಿಸ್ಬೇಕಾಗಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ.
ಹೊಸ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹೊಸ ಚೈನಾ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.